ಇವತ್ತು ನಾನು ಬ್ರೇಕ್ ಮಾಡಕ್ ಹೋಗ್ತೀನಿ 5 ವರ್ಲ್ಡ್ ರೆಕಾರ್ಡ್. ಅದು ಯಾವ ತರ ವರ್ಲ್ಡ್ ರೆಕಾರ್ಡ್ ಅಂದ್ರೆ ನೀವು ಕೇಳಿಸ್ಕೊಂಡ್ರೆ ತಲೆ ಕೆಟ್ಟೋಗ್ಬಿಡುತ್ತೆ, ಆ ರೀತಿ ವರ್ಲ್ಡ್ ರೆಕಾರ್ಡ್ಸ್ ಇದೆ. ಆ ವರ್ಲ್ಡ್ ರೆಕಾರ್ಡ್ಸ್ ನ ಬ್ರೇಕ್ ಮಾಡಕ್ಕೆ ನನ್ನ ಜೊತೆ ಇದ್ದಾರೆ ನಮ್ಮ ಸ್ಪೆಷಲ್ ಗೆಸ್ಟ್, ನಮ್ಮಮ್ಮ ಇದ್ದಾರೆ. ಇವಾಗ ಆ 5 ರೆಕಾರ್ಡ್ಸ್ ಅಲ್ಲಿ ಮೊದಲನೇದು ಯಾವ್ದು ಅಂದ್ರೆ 84 ಕಾಯಿನ್ಸ್ ನ 1 ನಿಮಿಷದೊಳಗೆ ನಿಲ್ಲಿಸ್ಬೇಕು. ನಾನು ಮೊಬೈಲ್ ತೋರಿಸ್ತೀನಿ, ಮೊಬೈಲ್ ಟೈಮ್ ಓಡ್ತಾ ಇರುತ್ತೆ. 1 ನಿಮಿಷ ಆದಾಗ ನನಗೆ ಹೇಳ್ಬೇಕು ಸ್ಟಾಪ್ ಅಂತ.
ಸರಿ ಆಯಿತು.
ನೋಡು, ಇದನ್ನ ಪ್ರೆಸ್ ಮಾಡಿದ್ರೆ ಓಡಕ್ ಸ್ಟಾರ್ಟ್ ಆಗುತ್ತೆ. ಈಗ ಕರೆಕ್ಟಾಗಿ ಒಂದೊಂದು ಯಾವಾಗ ಬರುತ್ತೆ ಆವಾಗ ಸ್ಟಾಪ್ ಅನ್ಬೇಕು ನೀನು ನನಗೆ, ಓಕೆನಾ?
ಸ್ಟಾರ್ಟ್.
3 4 5 6 7 8 9 10 11 12 13 14 38.
ಸ್ಟಾಪ್.
ಸ್ಟಾಪ್ ಆಗೋಯ್ತಲ್ಲ, 1 ನಿಮಿಷ ಆಗೋಯ್ತು.
ಆಗಲ್ಲ ಅಂತ ಹೇಳ್ತೀನಿ.
38 ಗಾಯ್ಸ್, 38 ಮಾತ್ರ ಆಗಿದ್ದು, ಅದು ಕೂಡ ನಿಂತ್ಕೊಳ್ಳ ಬಿದ್ದೋಯ್ತು. ಆಗುತ್ತೆ ಅನ್ಕೊಳ್ತೀಯಾ?
ಹ್ಞೂ, ಆಗಲ್ಲ.
ಆಗುತ್ತೆ ಅಂತ ಹೇಳ್ತೀಯಾ? ನೋಡೋಣ, ಟ್ರೈ ಮಾಡಮ್ಮ ಬಾ. ರೆಡಿ? ನಾನು ಹೇಳ್ತೀನಿ, ರೆಡಿ? ಸ್ಟಾರ್ಟ್ ಅಂದಾಗ ಸ್ಟಾರ್ಟ್ ಮಾಡ್ಬೇಕಣ್ಣ.
ಸರಿ.
ರೆಡಿ? 1 2 3 ಸ್ಟಾರ್ಟ್. ಒಂದೊಂದೇ ಇಡ್ಬೇಕು. ಹೆಂಗ್ ಎಣಿಸ್ಕೊಂತೀಯ? ಎಷ್ಟಿಟ್ಟೆ? ತಡಿ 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 ತಡಿ, ಒಂದೊಂದೇ ಇಡ್ಬೇಕು ತಾನೆ, ಹೆಂಗ್ ಎಣಿಸ್ಕೊಂತೀಯ?
ಹ್ಞೂ, ಸರಿ, ಓಕೆ.
Ready? 1 2 3 start. 3 4 5 6 7 8 9 10 11 12 13 14 15 16 17 18 19 20 21. Last 3 second, 2 seconds, stop. ಬಿಡು, ಅಷ್ಟೇ ಮುಗಿದ್ ಬಿಡಬೇಕು. ಎಷ್ಟು ನಿಂತ್ಕೊಳ್ಳೇ ಇಲ್ವಲ್ಲವ ಗೈಸ್. ಹೈಯೆಸ್ಟ್ 38. ನಮ್ಮಮ್ಮ ಒಂದು 40 ಇಟ್ಟಿದ್ರು, ನಿಂತ್ಕೊಳ್ಳೇ ಇಲ್ಲ. ಎರಡನೇ ವರ್ಲ್ಡ್ ರೆಕಾರ್ಡ್ ಬಂದು 1 ನಿಮಿಷದಲ್ಲಿ 8 ಬಾಳೆಹಣ್ಣು ತಿನ್ನೋದು. ಏನ್ ನೋಡ್ತಿದ್ಯಮ್ಮ?
ನೋಡ್ತೀನಿ ಬಾಯ್.
ತಿನ್ನಕ್ಕಾಗುತ್ತಾ?
ತಿನ್ನು.
ಹ್ಮ್ ಹ್ಮ್
ರೆಡಿ, 1 2 3 ಸ್ಟಾರ್ಟ್. ಆಗಲ್ಲ, ಆಗಲ್ಲ.
ಸ್ಟಾಪ್. ನಾನು ತಿಂತೀನಿ ಬೇಕಾದ್ರೆ, ನಾನು ತಿಂತೀನಿ.
ಎಲ್ಲಿ ಹೋಗ್ತಿದ್ಯಾ? ಗೈಸ್, ನಂಗೆ 2 ದಿನ ಹೊತ್ತಿಗೆ ಗಂಟ್ಲು ಸಿಗಾಕೊಂಡ್ಬಿಟ್ಟಿತ್ತು. 8 ತಿಂದವನು ಯಾವನ್ ಗುರು ಅವನು? 8 ಥೂ. ನಮ್ಮ ತಿಂತಾರಂತೆ. ಅಮ್ಮ ಎಷ್ಟು ತಿಂತೀರಮ್ಮ?
ಆಗಲ್ಲ.
ಆಗಲ್ವಾ? ನನಗೆ 2 ದಿನಕ್ಕಾಗಿ ನೀನು 8 ತಿಂದ್ಬಿಡ್ತೀಯಾ? ಆಯ್ತು, 2 ತಿನ್ನಕ್ಕಾಗುತ್ತಾ?
ಆಗಲ್ಲ. ನೋಡೋಣ, ಎರಡು ತಿನ್ನೋಣ.
ಸರಿ ಬಾ. ಗೈಸ್, ನಮಗೆ ಟಾರ್ಗೆಟ್ ಇರೋದು 2. 1 ನಿಮಿಷದಲ್ಲಿ 2 ತಿನ್ಬೇಕು, ಓಕೆನಾ? ನಾನು ಸ್ಟಾರ್ಟ್ ಆದಾಗ ಸ್ಟಾರ್ಟ್ ಮಾಡಬೇಕು. ರೆಡಿ, 1 2 3 ಸ್ಟಾರ್ಟ್. ನಮ್ಮ ಒಂದೇ ತಿನ್ನೋದು. ಯಾಕವ್ವ 2 ತಿನ್ನೋಕ್ಕಾಗ್ತಿಲ್ವಾ? ಗಾಯ್ಸ್, 45 ಸೆಕೆಂಡ್ ಆಗೋಯ್ತು.
ನೋಡೋಣ.
ಯಾಕಮ್ಮ 2 ತಿಂದಿ ಅಂತಲ್ಲ?
ಆಗಲ್ಲ, ಆಗತ್ತೆ.
ಗಾಯ್ಸ್, ಇನ್ನೂ 1 ನಿಮಿಷ ಕಂಪ್ಲೀಟ್ ಆಗಿಲ್ಲ, ಅವ್ನು ತಿನ್ನಕ್ಕಾಗ್ತಿಲ್ಲ ಅಂತೆ. ತಿನ್ನು, ಇನ್ನೊಂದು ಟ್ರೈ ಮಾಡವ.
ಆಗಲ್ಲ.
ಇನ್ನು ಉಳಿದಿರೋದ್ರಲ್ಲಿ ಅಟ್ಲೀಸ್ಟ್ ಒಂದಾದ್ರೂ ಬ್ರೇಕ್ ಮಾಡಲೇಬೇಕು. ಬನ್ನಿ ನೆಕ್ಸ್ಟ್ ಹೋಗೋಣ. ಮೂರನೇ ವರ್ಲ್ಡ್ ರೆಕಾರ್ಡ್ ಬಂದು 1 ನಿಮಿಷದಲ್ಲಿ 60 ಸ್ಟಿಕ್ಕಿ ನೋಟ್ನ ಮುಖದ ಮೇಲೆ ಅಂಟಿಸ್ಕೋಬೇಕು. ಹಾ, ಹಿಂಗೆ ಹೇಳು, ಹಿಂಗೆ ಇದನ್ನ ಕೀಳೋದು, ಇಲ್ಲಿ ಗಮ್ಮಿರುತ್ತೆ, ಅದನ್ನ ಮುಖದ ಮೇಲೆ ಅಂಟಿಸ್ಕೊಳ್ಳೋದು. ಇದನ್ನ 1 ನಿಮಿಷದಲ್ಲಿ 60 ನಿಮ್ಗೆ ಅಂಟಿಸ್ಕೋಬೇಕು.
ಸರಿ, ಅಂಟಿಸ್ಕೊ. ನಾನು ಟೈಮ್ ನೋಡ್ತೀನಿ.
ಹಾಗೆ ಅಂತೀಯಾ?
ಅಂಟಿಸ್ಕೊಂಡು ಆಗಲ್ಲ. ರೆಡಿ, 1 2 3 ಸ್ಟಾರ್ಟ್. ಎಷ್ಟಾದಂತ ಎಣಿಸ್ಕೊಂಡ. 30 ಸೆಕೆಂಡ್ ಆಗೋಯ್ತು. ಸ್ಟಾಪ್.
1 2 3 6 7 8 9 10
ಬಾಯಿಗೊಂದೆರಡು ಹಚ್ಕೋಬೇಕಿತ್ತು.
10 14 16 17 18. ಗೈಸ್, 18 ಆಗಿದ್ದು. 1 ನಿಮಿಷದಲ್ಲಿ 18 ಅಂಟಿಸ್ಕೊಂಡಾಗಿದೆ. ಅವ್ನು ಯಾರೋ ಮಹಾನ್ ಭಾವ 60 ಅಂಟಿಸ್ಕೊಂಡಿದ್ದಾನೆ. 1 ನಿಮಿಷದಲ್ಲಿ 60, 1 ಸೆಕೆಂಡಿಗೆ ಒಂದೊಂದು ಅಂಟಿಸ್ಕೊಂಡಿದ್ದಾನೆ. ಯಾಂಗುರು ಇದು ಕೆಳಗೆ ಬಿದ್ದಿರೋದೆಲ್ಲ ಎಣಿಸ್ಕೊಂಡು ಒಂದು 25 ಆಗಿರ್ಬೋದು ಅಂದ್ಕೊಳ್ತೀನಿ ಅಷ್ಟೇ. ಆಗುತ್ತೆ
ಆಗಲ್ಲ, ನನ್ನ ಕೈಲಿ ಆಗೋದಿಲ್ಲ, ಆಗಲ್ಲ.
ಎಲ್ಲಿ ಅಮ್ಮ ನಿನ್ ಮಾತು ಮತ್ತಿಗೆ ಯಾಕೆ ಓಡೋಗ್ತಿದ್ಯಾ?
ಹೇಳು.
ಅಲ್ಲಿ ವಿಡಿಯೋ ಆಗ್ತಿಲ್ವಾ?
ಹ್ಞೂ
ಮುಗಿತ ಗೈಸ್, ಒಂದು ಚಾಲೆಂಜ್ ಮುಗಿದ ತಕ್ಷಣ, ಒಂದು ರೆಕಾರ್ಡ್ ಮಾಡಿದ್ ಮುಗಿದ ತಕ್ಷಣ ಪುಸ್ತಕ ನಿಂಗೆ ಓಡೋಗ್ತಿದ್ದಾರೆ. ಸೊ ಟೋಟಲ್ 3 ರೆಕಾರ್ಡ್ ಟ್ರೈ ಮಾಡಿದ್ವಿ, 3 ಆಗಿಲ್ಲ, ಅರ್ಧಕ್ಕೂ ಟ್ರೈ ಮಾಡೋಕ್ಕಾಗಿಲ್ಲ. ಬಟ್ ನಾಲ್ಕನೇದು ಮಾತ್ರ ಪಕ್ಕಾ ಮಾಡೇ ಮಾಡ್ತೀನಿ. ಅಮ್ಮ ನಾಲ್ಕನೇದೇನು ಹೇಳು?
ಹ್ಞೂ
2 ಸೆಕೆಂಡಲ್ಲಿ ಅರ್ಧ ಲೀಟರ್ ನೀರನ್ನ ಪೂರ್ತಿಯಾಗಿ ಕುಡಿಬೇಕು.
ಹ್ಞೂ ಕುಡಿಬೋದು.
ಹಾಂ,
ಹ್ಞೂ, ಎಷ್ಟು? ಅರ್ಧ ಸೆಕೆಂಡಾ?
2 ಸೆಕೆಂಡಲ್ಲಿ ಹಿಂಗೆ ಇಲ್ಲಿ ಅಷ್ಟೇ ಆಗತ್ತೆ ಅಂತಾರೆ ಗೈಸ್.
2 ಸೆಕೆಂಡ್, 1 2 ಆಗಲ್ಲ. ಸ್ಟಾರ್ಟ್ ಮಾಡ್ತಡಿ.
ಸರಿ ಹೇಳ್ತೀನಿ ನಾನು. ಇಲ್ಲಿ ಇಷ್ಟು, ಇಲ್ಲಿ ಬಂದ ತಕ್ಷಣ ನಿಲ್ಲಿಸ್ಬಿಡೋದು ನೀನು, ಓಕೆನಾ?
ಹ್ಞೂ,
ರೆಡಿ 1 2 3 ಸ್ಟಾರ್ಟ್ ಅನ್ನು.
Ready, 1 2 start. Start. Cut. Stop stop.
ಬಾಯಿ ಇಟ್ಟಿದ್ರೆ ಸ್ಟಾಪ್ ಮಾಡಿದ್ರಮ್ಮ.
ಸರಿ, ಇನ್ನೊಂದ್ಸತಿ ಸ್ಟಾರ್ಟ್.
ಹ್ಞೂ,
1 2 3 start. Stop.
ನಂಗೆ ಕಾಲು ಲೀಟ್ರ್ ಕುಡ್ದಿಲ್ಲ ಕಣಮ್ಮ, ಶಿಟ್.
ಆಗಲ್ಲ
ಮತ್ತೆ ಆಗುತ್ತೆ ಅನ್ಕೊಂಡೆ.
ಆಗಲ್ಲ. ನಾನೇನ 1 ನಿಮಿಷ ಅನ್ಕೊಂಡೆ, 2 ಸೆಕೆಂಡ್ ಅನ್ಕೊಂಡಿದ್ದೀನಿ.
ಹ್ಞೂ, 2 ಸೆಕೆಂಡ್. ಯಾವ ಕುಡ್ದಿರೋ ಗೊತ್ತಿಲ್ಲ ಗಾಯ್ಸ್. 4 ರೆಕಾರ್ಡಲ್ಲಿ 4 ಆಗಿಲ್ಲ, ಬಟ್ ಲಾಸ್ಟ್ ಮೇಲೆ ಮಾತ್ರ 110% ಮಾಡೇ ಮಾಡ್ತೀನಿ. ಏನಂತೀಯಮ್ಮ?
ಹ್ಞೂ,
ಇದು 5ನೇ ರೆಕಾರ್ಡ್ ಅಂದರೆ 1 ನಿಮಿಷದಲ್ಲಿ 14 ನೆಂದಿರೋ ಟೀ ಶರ್ಟ್ನ ಹಾಕೊಳ್ಳೋದು. ಇದನ್ನು ಮಾಡೇ ಮಾಡಬೇಕು. ಆಗುತ್ತೇನಮ್ಮ?
ಆಗುತ್ತೆ.
ಅದಕ್ಕೆ 14 ಟೀ ಶರ್ಟ್ನ ನೆನೆಸ್ಬಿಟ್ಟು ಇಲ್ಲಿ ಹಾಕಿದ್ದೀನಿ. ಇವಾಗ ರೆಡಿ, ಸ್ಟಾರ್ಟ್ ಮಾಡ ಮನಿ.
ಕರ್ಕೊ ನಾನು.
ಅಲ್ಲಿರಮ್ಮ, ನೋಡ್ಬೋ ಟೈಮು.
ಹಾಂ, ಇನ್ನೂ ಅಂಕಿಲ್ಲ. ಹಾಂ ಹಾಂ, ವಿಡಿಯೋ ಮಾಡೋದಾ?
ಅಂಕದಲ್ಲ ಕಣಮ್ಮ. ರೆಡಿ 1 2 3 ಸ್ಟಾರ್ಟ್ ಅನ್ನ. ಅವಾಗ ನಾನು ಸ್ಟಾರ್ಟ್ ಮಾಡ್ತೀನಿ.
Ready, 1 2 3 start. ಇಲ್ಲಿ ಬರ್ತೈತಿ ಟೈಮಿಂಗ್ಸ್ ಇದು. ನಾವು ಹೆಲ್ಪ್ ಮಾಡೋಕ್ಕಿಲ್ಲ.
ಗಾಯ್ಸ್ ಚಳಿ ಗಾಯ್ಸ್.
2 2 ಉಲ್ಟಾ ಹಾಕಬ್ರಿ, ಉಲ್ಟಾ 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 ಉಲ್ಟಾ. 4.
ಐದಾ ಆಯ್ತಾ?
ಒಂದು, 2, 3, 4, 5. ಓ ಗೈಸ್, ಒಂದು ನಿಮಿಷದಲ್ಲಿ 5 ನಿಮಿಷ ಟೀ-ಶರ್ಟ್ ಹಾಕೊಂಡು ಯಾವುದು 16 ಹಾಕೊಂಡಿದ್ದಾನೆ. ಗೈಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. 5 ರೆಕಾರ್ಡಲ್ಲಿ ಒಂದನ್ನು ಬ್ರೇಕ್ ಮಾಡೋಕ್ಕಾಗಿಲ್ಲ. ಬಟ್ ನೀವೇನಾದರೂ ಟ್ರೈ ಮಾಡಬೇಕು, ನಿಮ್ಮ ಕೈಲಿ ಆಗುತ್ತೆ ಅಂದರೆ ನೀವು ಟ್ರೈ ಮಾಡಿ, ನಿಮ್ಮ ಹೆಸರಲ್ಲಿ ಒಂದು ವರ್ಲ್ಡ್ ರೆಕಾರ್ಡ್ ಬಂದೇ ಬರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು Like ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು. ಮಾ ಧನ್ಯವಾದಗಳು. ಇಲ್ಲ ಇಲ್ಲಿ ಧನ್ಯವಾದಗಳನ್ನು, ಧನ್ಯವಾದಗಳು,
ಧನ್ಯವಾದಗಳು. ಧನ್ಯವಾದಗಳು.
ಧನ್ಯವಾದ ಅಂತ ಹಿಂಗೆ ಅನ್ಕೊಳ್ತಿದ್ದಾರೆ. Okay guys, bye.